ಎಲ್ರಿಗೂ ನಮಸ್ಕಾರ, ಚತ್ತಿಸ್ಗಢ ಮೊದಲನೇ ವಿಡಿಯೋಗೆ ಸ್ವಾಗತ. ನಾನು ನಿನ್ನೆ ದಿನ ರಾತ್ರಿ ಒಡಿಶಾದಿಂದ ಚತ್ತಿಸ್ಗಢ ಬಂದೆ. ಸೊ ಚತ್ತಿಸ್ಗಢ ಕ್ಯಾಪಿಟಲ್ ಸಿಟಿ ರಾಯ್ಪುರ್, ಇಲ್ಲಿಂದ ಜಸ್ಟ್ ಮೂವತ್ತು ಕಿಲೋಮೀಟರ್ ಅಷ್ಟೇ ಇದೆ. ನನ್ನ ಸೈಕಲ್ ಸ್ವಲ್ಪ ಸರ್ವಿಸ್ ಇದೆ, ಸೈಕಲ್ ಶೋರೂಮ್ ಇದೆ ಅಲ್ಲಿ. ಸೈಕಲ್ನ ಸರ್ವಿಸ್ ಮಾಡಿಸ್ಕೊಂಡು ಇವತ್ತಿಂದ ನಾನು ಛತ್ತೀಸ್ಗಢನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ನಿನ್ನೆ ರಾತ್ರಿ ಬಂದು ಇದೇ ಪೆಟ್ರೋಲ್ ಪಂಪಲ್ಲಿ ಸ್ಟೇ ಮಾಡಿದ್ದೆ. ಇಲ್ಲಿಂದ ರಾಯ್ಪುರ್ ಜಸ್ಟ್ ತರ್ಟಿ ಕಿಲೋಮೀಟರ್ ಅಷ್ಟೇ ಇದೆ. ಇವಾಗ ಇಲ್ಲಿಂದ ರಾಯ್ಪುರ್ ಕಡೆ ಹೊರಡೋಣ. ವಾತಾವರಣ ನೋಡಿ ಎಷ್ಟು ಕೂಲಾಗಿದೆ. ಏನು ಮಳೆ ಬರ್ತಾ ಇದೆಯೋ ಇಮ್ಮಿ ಬೀಳ್ತಾ ಇದೆಯೋ ಒಂದು ಗೊತ್ತಾಗ್ತಾ ಇಲ್ಲ. ಸೊ ಇಲ್ಲಿಂದ ಇವಾಗ ಹೊರಡೋಣ. ಟೈಮ್ ಆಲೇ ಏಳು ಗಂಟೆ ಆಗಿದೆ. ಸೊ ಫಾರೆಸ್ಟಲ್ಲಿ ಒಂದು ಮೂವರು ಫ್ರೆಂಡ್ಸ್ ಸಿಕ್ಕಿದ್ರು.
हाँ
ಅವರು ಕರ್ನಾಟಕದಲ್ಲಿ ಚಳ್ಳಕೆರೆ, ನಮ್ಮ ಹಿರಿಯೂರು ತಾಲೂ, ಹಿರಿಯೂರು ಮಾಲೂಮ್, ಮೇರಾ ಗಾವ್ ಹಿರಿಯೂರು.
हाँ मालूम है, हेरियर। हाँ
ಹಾಂ, ಸೊ ಚಳ್ಳಕೆರೆಯಲ್ಲಿ ಇವರು ಬೇಕ್ರಿನಲ್ಲಿ ದೋಸಾಲ್ ಕಾಮ್ ಓಕೆ ಬೇಕ್ರಿನಲ್ಲಿ ಕೆಲಸ ಮಾಡಿದ್ರಂತೆ ಎರಡು ವರ್ಷ.
हाँ हाँ
ಇವರಿಗೆ ಚನ್ನಪಟ್ಟಣ, ರಾಮನಗರ, ಮದ್ದೂರು ಮತ್ತು ಮಂಡ್ಯ ಎಲ್ಲದು ಗೊತ್ತು ಇವರಿಗೆ.
लाइव वीडियो बनाना।
ಕನ್ನಡ ಬರುತ್ತಾ?
ಸ್ವಲ್ಪ ಸ್ವಲ್ಪ।
ಸ್ವಲ್ಪ ಸ್ವಲ್ಪ ಬರುತ್ತಾ?
हाँ, ठीक है, all the best.
ಓಕೆ, ಬಡಿಯ. Thank you sir, ಧನ್ಯವಾದ. ಇವಾಗ ಫಾರೆಸ್ಟಲ್ಲಿ ಸೆಲ್ಫಿ ತಗೊಂಡ್ರಲ್ಲ ಅವರು, ಮೋಸ್ಟ್ಲಿ ಇವಾಗ ನಾಷ್ಟ ಕೊಡಿಸ್ಬೋದು. ನಾಷ್ಟ ಕೊಡಿಸ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಅದರಲ್ಲೂ ಇಡ್ಲಿ ಕೊಡಿಸ್ತಾ ಇದ್ದಾರೆ ಗುರು, ಫುಲ್ ಎಂಜಾಯ್.
बुला लेना है।
Idli, thank you.
हाँ, idli idli Odisha Odisha idli खाओ। आओ।
ನಿನ್ನೆ ರಾತ್ರಿ ಕೂಡ ನಾನು ಊಟ ಮಾಡಿಲ್ಲ, ಹಾಗೆ ಮಲ್ಕೊಂಡಿದ್ದೆ. ಸೊ ಇವಾಗ ಇಡ್ಲಿ ಮೋಸ್ಟ್ಲಿ ಒಂದು ಹತ್ತು ಹದಿನೈದು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ತಿನ್ನೋಣ. ಬೈಜಿ ಅವ್ರ ನಾಮ್ ಕ್ಯಾ?
नाम सुदन कुमार।
ಹಾಂ, ಸುಧನ್ ಕುಮಾರ್.
सुदन कुमार। हाँ,
thank you, ಬಹು ಧನ್ಯವಾದ.
ये गोविंदो, गोविंदो नाग।
ಗೋವಿಂದ್ ಏ ಭಯ್ಯ.
ये हेमंत बाग। हाँ हेलो। हेमंत हेमंत।
ಸೊ ನಾಲ್ಕು ಇಡ್ಲಿ ಕೊಟ್ಟಿದ್ದಾರೆ. ಏ ಕಿತ್ನಾ ಪೈಸಾ?
तो कितना এটা? Twenty rupees.
Twenty rupees. ಒಂದು idli five rupees. So taste ಮಾಡೋಣ ಇವಾಗ ಹೇಗಿರುತ್ತೆ ಒಡಿಶಾ ಇಡ್ಲಿ.
ଚାମଚଟା।
ತುಂಬ ಹಸುವಾಗ್ಬಿಟ್ಟಿತ್ತು ರಾತ್ರಿ. ಪೆಟ್ರೋಲ್ ಪಂಪ್ ಹತ್ರ ಅಲ್ಲಿ ಹೋಟೆಲ್ ಇರಲಿಲ್ಲ, ಊಟನೂ ಕೂಡ ಮಾಡಿರಲಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ಚಿಕ್ಕು ಇಡ್ಲಿ, ಇವನ್ನ ಎರಡು ಪ್ಲೇಟ್ ತಿಂದೆ ಗುರು. ಹತ್ತು ಇಡ್ಲಿ ಹತ್ತು ಇಡ್ಲಿ ತಿಂದೆ, ಹೊಟ್ಟೆ ತುಂಬಿತು ಹೆಂಗ, ಫುಲ್ಲು ಸಮಾಧಾನ ಆಯಿತು ಗುರು. ಇವಾಗ ಇಲ್ಲಿಂದ ಮುಂದೆ ಹೋಗೋದೇ ಬಾಕಿ ಇದೆ. ಇಡ್ಲಿ ಮಾತ್ರ ಒಳ್ಳೆ ಟೇಸ್ಟಿಯಾಗಿ ತುಂಬ ಹಾರ್ಡಾಗಿ ಚೆನ್ನಾಗಿತ್ತು. ಚಟ್ನಿ ನೋಡಿ, ಸೇಮ್ ಕರ್ನಾಟಕ ಹೋಟೆಲ್ ಟೇಸ್ಟ್ ಇದು.
Tea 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 tea.
ಮತ್ತು ಇದು ಕೂಡ ಸಾ ಹಾಂ Tea ಇದರ್ ಹೇ.
हाँ इधर है, टी है।
इधर है, इधर। हाँ इधर भी है।
नहीं नहीं चाय जी, वन टी।
ಹಾಂ ಓಕೆ.
ಇವಾಗ ಇದೆಯಲ್ಲ ವಾತಾವರಣ, ಇದೇ ಥರ ವಾತಾವರಣ ಇದ್ಬಿಟ್ರೆ ಸೈಕ್ಲಿಂಗ್ ಮಾಡೋದಕ್ಕೆ ಎಷ್ಟು ಮಜಾ ಇರುತ್ತೆ ಅಂದರೆ ಮಸ್ತ್ ಇರುತ್ತೆ. ಬಿಸಿಲಿಲ್ಲ, ಈ ಕಡೆ ಚಳಿನೂ ಇಲ್ಲ, ಮಳೆ ಬೀಳ್ತಾ ಇರೋ ಥರ ಇದೆ, ಚೆನ್ನಾಗಿದೆ. ಇದೇ ಥರ ಇರಬೇಕು ಸೈಕ್ಲಿಂಗ್ ಮಾಡೋದಕ್ಕೆ ವಾತಾವರಣ. ಇವಾಗ ರಾಯ್ಪುರಲ್ಲಿರೋ ಡೆಕಾತ್ಲಾನ್ ಒಳಗಡೆ ವಿಸಿಟ್ ಕೊಡ್ತಾ ಇದ್ದೀನಿ. ಜಸ್ಟ್ ಏನಂದರೆ ಒಂದು ಆ ಬ್ಯಾಗ್ ಇದೆಯಲ್ಲ, ಆ ಬ್ಯಾಗ್ ಹರಿದು ಹೋಗಿದೆ, ಅದನ್ನು ಹೊಸ ತಗೊಳ್ಳೋದಕ್ಕೆ ಹೋಗ್ತಾ ಇದ್ದೀನಿ. ಮ್ಯಾಕ್ಸಿಮಮ್ ಒಂದು ಸಿಕ್ಸ್ ಹಂಡ್ರೆಡ್ ಇರ್ಬೋದು ಅದು ಮೋಸ್ಟ್ಲಿ ಅಷ್ಟೇ. ತಗೊಂಡು ಒಳಗಡೆ ಹೋಗಿ, ಇಲ್ಲಿ ಒಳಗಡೆ ಇಲ್ಲಿ ಬಂದ ತಕ್ಷಣ ಈ ಸೆಕ್ಯೂರಿಟಿ ಹತ್ರ ಕಿರಿಕಾಯ್ತು ಗುರು, ಅವ್ರು ಒಳಗಡೆ ಬರಬೇಡ ಅಂತ, ನಾನು ಇಲ್ಲ ಒಳಗಡೆ ಹೋಗ್ತೀನಿ ಅಂತ. ಸೊ ಇವಾಗ ಮೇಡಮ್ ಕ್ಯಾಮ್ರಾ ಹಲೋ ಹೇ, ಕ್ಯಾಮ್ರಾ ಹಲೋ ಹೇ, ಓಕೆ.
जी। हाँ।
ಸೊ ನಂದು ಹಾಂ ನನ್ನ ಸೈಕಲ್ ಇದೆ ನೋಡಿ, ರಾಕ್ ರೈಡರ್ ಇದೆ ಇದೆ ನೋಡಿ. ಇದು ಅಡುಗೆ ಮಾಡ್ಕೊಳ್ಳೋಣ ಅಂದರೆ ಗ್ಯಾಸಲ್ಲಿ ಒಂದು ಚಿಕ್ಕ ಪಾರ್ಟ್ ಮಿಸ್ ಆಗಿತ್ತು, ಇದನ್ನು ಸರ್ವಿಸ್ ಮಾಡಿಸೋಣ ಅಂತ ಬಂದಿದ್ದೀನಿ. ಭಯ್ಯ ಚೋಟಾ ಅಂದರ್ ಸ್ಕ್ರೂ ಹೇ, ಸ್ಕ್ರೂ ಸ್ಕ್ರೂ
अच्छा,
ಇಲ್ಲಿ ಒಂದು ಸ್ಕ್ರೂ ಇರುತ್ತೆ, ಸ್ಕ್ರೂ ಮಿಸ್ ಆಗಿದೆ, ಅದರಿಂದ ನಾನು ಅಡುಗೆ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಇದನ್ನು ಇವಾಗ ರೆಡಿ ಮಾಡಿಸ್ಕೊಂಡು ಇನ್ನು ಮುಂದೆ ಆದರೂ ಅಡುಗೆ ಮಾಡ್ಕೋಬೇಕಂತ ಪ್ಲ್ಯಾನಿಂಗ್ ಇದೆ. ಏ ಕಿತ್ನಾ ಪೈಸಾ?
वो देख ले रहा हूँ, दस बीस रुपए का आएगा।
ದಸ್ ಬೀಸ್ ರೂಪಾಯಿ. ಓಕೆ, ಇದನ್ನು ರೆಡಿ ಮಾಡಿಸ್ಕೊಂಡು ಮತ್ತೆ ಏನಾದರೂ ಅಡುಗೆ ಮಾಡ್ಕೊಳ್ಳೋದಕ್ಕೆ ಇನ್ನೂ ಏನಾದರೂ ಬೇಕೇನೋ ಅದನ್ನೆಲ್ಲ ನೋಡಿಕೊಂಡು ತಗೊಂಡು ಇಲ್ಲಿಂದ ಇವತ್ತಿಂದ ಅಡುಗೆ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನಿಂಗ್ ಇದೆ. ಸೊ ಕುಕ್ಕರು ಕೂಡ ಓಪನ್ ಆಗಿತ್ತು, ಬ್ರೋಕ್ ಆಗಿತ್ತು ಕುಕ್ಕರು. ಸೊ ಅದನ್ನು ರೆಡಿ ಮಾಡಿಸ್ತಾ ಇದ್ದೀನಿ. ಕುಕ್ಕರು ರೆಡಿ ಆಯಿತು, ಮತ್ತು ಗ್ಯಾಸ್ ಅಂತೂ ಪಕ್ಕ ರೆಡಿ ಆಗೋಯ್ತು. ಇವತ್ತಿಂದ ಅಡುಗೆ ಮಾಡೋದು. ನೋಡಿ ಇದು ಓಪನ್ ಆಗಿದೆ. ಸೊ ಇದನ್ನು ಹೊಸದು ಹಾಕಿಸ್ತಾ ಇದ್ದೀನಿ, ಎಷ್ಟು ತಗೊಳ್ತಾರೋ ಗೊತ್ತಿಲ್ಲ.
ला रहे हो तो बताओ।
ಮತ್ತು ಹ್ಯಾಂಡಲ್ ಬೇರೆ ಹೋಗಿದೆ, ಹ್ಯಾಂಡಲ್ ಒಂದು ಹಾಕಿಸ್ಬೇಕು, ನೋಡೋಣ ಎಷ್ಟಾಗುತ್ತೋ. ಛತ್ತೀಸ್ಗಢ ಕ್ಯಾಪಿಟಲ್ ಸಿಟಿ ರಾಯ್ಪುರಲ್ಲಿದ್ದೆ. ಸೊ ಟೂ ಪರ್ಸನ್ ಸಿಕ್ಕಿದ್ರು, ಅವರು ನನ್ನ ಬಗ್ಗೆ ಎಲ್ಲ ವಿಚಾರಿಸಿದ್ರು. ಏನಾದರೂ ಹೆಲ್ಪ್ ಬೇಕಾ ಅಂತ ಅಂದರು. ನಾನು ಏನಾದರೂ ಊಟ ಕೊಡಿಸಿ ಅಂತ ಅಂದೆ, ಬಟ್ ಅವರು ಏನೋ ಅಮೌಂಟ್ ಏನೋ ಹೆಲ್ಪ್ ಮಾಡ್ತಿದ್ದಾರೆ. ಸೊ ನಾನು ಗ್ಯಾಸು ಅದೆಲ್ಲ ರೆಡಿ ಮಾಡಿಸಿ ತ್ರೀ ಹಂಡ್ರೆಡ್ ರೂಪಾಯಿ ಆಯಿತು. ಇವಾಗ ಇದಕ್ಕೆ ರೇಷನ್ ತಗೊಂಡು ಅಡುಗೆ ಮಾಡ್ಕೋಬೇಕು.
So this is my little contribution to you for your doing uh, your traveling, and from my side best of luck.
Thank you sir, ಬಹು ಧನ್ಯವಾದ. Okay, thank you sir.
ठीक है, okay, nice to meet you.
Sir your naam ಕ್ಯಾ?
My name is Sri Shubh Vaishnav. I am from Raipur, Chhattisgarh, capital of uh, Chhattisgarh.
ಧನ್ಯವಾದ sir. O super. ಹ್ಞೂ ಹ್ಞೂ
Uh, and I am very happy to see you.
okay, thank you sir,
And you are about your effort, what you doing, that is a great job. Please keep it up.
thank you sir,
Okay.
thank you.
ಸೊ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟರು, ಹೆಲ್ಪ್ ಮಾಡಿದರು. ಇದಕ್ಕೆ ಇವಾಗ ರೇಷನ್ನು ಮತ್ತು ಆಯಿಲು, ತರಕಾರಿ ಅದೆಲ್ಲ ತಗೊಂಡು ನಾಳೆಯಿಂದ ಅಡುಗೆ ಮಾಡ್ಕೊಳ್ಳೋಣ. ಸೊ ನಾನಿವಾಗ ಎಲ್ಲಿದ್ದೀನಿ ಅಂತಂದರೆ ಛತ್ತೀಸ್ಗಢಲ್ಲಿ ನಕ್ಸಲೈಟ್ ಏರಿಯಾ ಇದೆಯಲ್ಲ, ಈ ಏರಿಯಾದಲ್ಲಿದ್ದೀನಿ. ಅಲ್ಲೊಂದು ಬೆಟ್ಟ ಕಾಣ್ತಾ ಇದೆಯಲ್ಲ, ಅದನ್ನು ಕ್ರಾಸ್ ಮಾಡ್ಕೊಂಡು ಹಾಗೆ ಇಲ್ಲಿಂದ ಹೀಗೆ ರಸ್ತೆನಲ್ಲಿ ಬಂದೆ. ಇಲ್ಲಿಂದ ಭೂಪಾಲ್ಪಟ್ನ ಅಂತ ಇದೆ, ಭೂಪಾಲ್ಪಟ್ನ ಕಡೆ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇದೆ ಗುರು. ಒಂದಿನ ಸೈಕ್ಲಿಂಗ್ ಮಾಡಿಲ್ಲ, ರೆಸ್ಟ್ ಮಾಡಿದ್ದೆ. ಹಾಗಾಗಿ ಇವತ್ತು ಸೈಕ್ಲಿಂಗ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ, ಬಿಸಿಲು ಬೇರೆ ಜಾಸ್ತಿ ಇದೆ. ಸೊ ಇನ್ನೊಂದೇನಂತಂದರೆ ಇಲ್ಲಿ ಆರ್ಮಿಗಳಿದಾರಲ್ಲ, ಅವರೆಲ್ಲ ಹೇಳ್ತಾ ಇದ್ದಾರೆ ಬೇಗ ಹೋಗಿ ತೆಲಂಗಾಣ ಬಾರ್ಡರ್ ಆ ಕಡೆ ಕ್ರಾಸ್ ಮಾಡ್ಕೊಬಿಡು, ಇದೆಲ್ಲ ಏರಿಯಾ ಸರಿ ಇಲ್ಲ, ನಕ್ಸಲೈಟ್ಸ್ ಜಾಸ್ತಿ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಆದಷ್ಟು ಬೇಗ ನಾನು ಹೊಡೆಯೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಏನು ಮಾಡ್ತೀನಿ, ಸಿಕ್ಕಾಪಟ್ಟೆ ಹಪ್ಪಿದೆ, ಇದನ್ನು ತುಳಿಯೋದಕ್ಕಾಗ್ತಾಯಿಲ್ಲ. ಹೋಗೋಣ, ಇನ್ನೂ ಟೈಮ್ ಇದೆ. ಆದಷ್ಟು ಬೇಗ ಇವತ್ತು ಸಂಜೆ ಒಳಗಡೆ ತೆಲಂಗಾಣ ಬಾರ್ಡರ್ ಕಡೆ ಹೋಗ್ಬಿಡೋಣ. ಒಂದು ಬ್ಯಾಡ್ ನ್ಯೂಸ್ ಏನಂತಂದರೆ, ನಾನು ಛತ್ತೀಸ್ಗಢ ಕ್ರಾಸ್ ಮಾಡಿಕೊಂಡು ತೆಲಂಗಾಣ ಕಡೆ ಹೊರಡ್ತಾ ಇದ್ದೆ. ಒಂದು ಮೂವತ್ತು ಕಿಲೋಮೀಟ್ರ್ ತುಂಬ ಫಾರೆಸ್ಟ್ ಇದೆ, ಇಲ್ಲೆಲ್ಲ ನಕ್ಸಲೈಟ್ಸ್ ಇದ್ದಾರೆ ತುಂಬ. ಸೊ ಹಾಗಾಗಿ ಸೈಕಲ್ನ ಸೈಕಲ್ ಟ್ರಾವೆಲ್ ಮಾಡೋದು ಬೇಡ ಅಂತೇಳಿ ಲಾರಿನಲ್ಲಿ ಹಾಕೊಂಡು ಹೋಗ್ತಾ ಇದ್ದೆ. ಹಿಂದೆಗಡೆ ಬೆಲ್ಟ್ ಕಟ್ಕೊಂಡು ಸೈಕಲ್ನ ಹಾಕೊಂಡು ಹೋಗ್ತಾ ಇದ್ದೆ. ಬಟ್ ಸೈಕಲ್ ಎಲ್ಲೋ ಮಿಸ್ ಆಗಿ ಕೆಳಗಡೆ ಉದ್ರೋಗ್ಬಿಟ್ಟಿದೆ. ಒಂದು ಮೂವತ್ತು ಕಿಲೋಮೀಟರ್ ಹಾಗೆ ಹುಡಿಕೊಂಡು ಬಂದ್ವಿ, ಬಟ್ ಸೈಕಲ್ ಮಿಸ್ ಆಗಿ ಹೋಗಿದೆ. ಹುಡಿಕೊಂಡು ಹೋಗ್ತಾ ಇದ್ದೀವಿ, ಏನಾಯ್ತೋ ಗೊತ್ತಿಲ್ಲ, ಸಿಕ್ಕಿದ್ರೆ ಸಾಕಾಗಿದೆ. ತುಂಬ ಟೆನ್ಷನ್ ಆಗ್ತಾ ಇದೆ ಗುರು. ಅದ್ರಲ್ಲಿ ಅಲ್ಲೇ ಒಂದು ಮೂವತ್ತು ಸಾವಿರ ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ದೆ, ಬಟ್ ಸೈಕಲ್ ಮಿಸ್ ಆಗೋಗಿದೆ. ಒಂದು ಹತ್ತು ಕಿಲೋಮೀಟರ್ ವಾಪಸ್ ಬರ್ತಾ ಇದ್ದೀವಿ, ಆ ಕಡೆ ಈ ಕಡೆ ಕೇಳ್ಕೊಂಡು, ಬಟ್ ಯಾರು ಕೂಡ ನೋಡಿಲ್ಲ ನೋಡಿಲ್ಲ ಅಂತ ಹೇಳ್ತಿದ್ದಾರೆ. ಟೋಟಲ್ ಒಂದು ಮೂವತ್ತು ಕಿಲೋಮೀಟರ್ ಇವರು ನಂಗೆ ಡ್ರಾಪ್ ಕೊಟ್ಟಿದ್ದಾರೆ. ಇನ್ನು ಮೂವತ್ತು ಕಿಲೋಮೀಟರ್ ಒಳಗಡೆ ಸೈಕಲ್ ಸಿಕ್ಕಿದ್ರೆ ಸಿಕ್ಕಂಗೆ, ಇಲ್ಲ ಸೈಕಲ್ ಮಿಸ್ ಆಗೋದಂಗೆ. ಸೊ ನೋಡೋಣ. ಮಿಸ್ ಆಗಿದೆ ಅಂತ ಹೇಳಿದ್ನಲ್ಲ, ಇವಾಗ ಇಲ್ಲಿ ಮುಂದೆ ಹಿಂದೆಗಡೆ ಎಲ್ಲೋ ಬಿದ್ದಿದೆಯಂತೆ, ಈ ಅಣ್ಣವ್ರು ನೋಡಿದ್ದಾರೆ ಅದನ್ನ. ಸೊ ಅದನ್ನ ತಗೊಬರೋದಕ್ಕೆ ಹೋಗ್ತಾ ಇದ್ದೀನಿ. ಭಯ್ಯ ಕಿತ್ನ ಕಿಲೋಮೀಟರ್ ಹಾಗೆ?
ज्यादा दूर नहीं है, यही तक है।
ಹಾ, ಜಾದ ದೂರ ನೈ. ನಿಜವಾಗ ನಾನು ಸೈಕಲ್ ಟ್ರಾವೆಲ್ನಲ್ಲಿ ಯಾವತ್ತೂ ಕೂಡ ಕಣ್ಣೀರು ಹಾಕಿರ್ಲಿಲ್ಲ. ಇದು ಮಿಸ್ ಆಗಿದೆ ಅಂತ ಗೊತ್ತಾಗಿ ಒಂದು ಹತ್ತು ನಿಮಿಷಕ್ಕೆ ಏನಾಯ್ತಾ ಗೊತ್ತಿಲ್ಲ. ಸೊ ಇಲ್ಲೇ ಎಲ್ಲ ಬಿದ್ದಿ ಬಿದ್ದಿದೆಯಂತೆ ಸೈಕಲ್ಲು, ಹುಡಿಕೊಂಡು ಹೋಗ್ತಾ ಇದ್ದೀವಿ.
उसका कुछ कुछ पार्ट में टूट गया फिर उसका कुछ कुछ पार्ट में टूट गया।
ಹಾ, ಭಾಷಾ ಸಮಜ್ ನಹೀ ಭಯ್ಯ, ಹಿಂದಿ ಸಮಜ್ ನಹೀ ಜ್ಯಾದಾ.
हाँ हाँ
ಅಂದರ್ ಹೇ
हाँ हाँ।
ದುಕಾನ್ ಅಂದರು.
दुकान अंदर नहीं है, ये सामान यहाँ पे है।
ಹಾ ಓಕೆ, ಇಲ್ಲೆಲ್ಲೋ ಇಟ್ಟಿದಾರಂತೆ.
ಕಿದಾರ್
वो वो पास में सामान
ಯಪ್ಪ, ನನ್ನ ಲಗೇಜ್ ನೋಡು ಗುರು ಎಲ್ಲಿಟ್ಟಿದ್ದಾರೆ. ಶಿವನೇ, ಜೀವ ಹೋಗಿ ಬಂತು ಗುರುವೆ. ನನ್ನ ಲಗೇಜ್ ಎಲ್ಲ ಇಲ್ಲೇ ಇಟ್ಟಿದ್ದಾರೆ, ಬಟ್ ಸೈಕಲ್ ಆ ಕಡೆ ಎಲ್ಲ ತಗೊಂಡೋಗಿದ್ದಾರೆ. ಸೈಕಲ್ ತುಂಬ ಖರಾಬಾಗಿ ಹೋಗಿರುತ್ತೆ. ಸೊ ಸೈಕಲ್ ಇದು ಯಾವುದೋ ಒಂದು ಮನೆ ಒಳಗಡೆ ತಗೊಂಡೋಗಿದ್ದಾರೆ ಅನಿಸುತ್ತೆ. ನೋಡೋಣ, ಎಲ್ಲ ಕಂಪ್ಲೀಟಾಗಿ ಎಲ್ಲ ಮುರಿದೋಗಿರುತ್ತೆ ಅನಿಸುತ್ತೆ. ಸೊ ಬೈಜಿ ತುಮಾರ ಗರಿ ಹೇ.
हाँ, हमारे घर ही है।
ಓ ಮೈ ಗಾಡ್.
मैं वहाँ गिरा था, लेके आया।
ಹಾಂ ಹಾಂ, ನಿಜ ಜೀವ ಹೋಗಿ ಬಂತು ಗುರುವೆ.
हेलो,
ಕ್ಯಾ ಹುವಾ?
पता नहीं फिर।
ಸೊ ಏನೋ ಪ್ರಾಬ್ಲಮ್ ಆಗಿದೆ ಸೈಕಲ್ಲು. ಓಕೆ, ಸೈಕಲ್ ಸಿಕ್ತಲ್ಲ ರುಕೋ ಭಯ್ಯ. ಈ ಸೈಕಲ್ ಬಿಟ್ಟು ಒಂದು ಮೂವತ್ತು ಕಿಲೋಮೀಟ್ರ್ ವಾಪಸ್ ಹೋಗಿದ್ವಿ. ಮತ್ತು ಅಲ್ಲಿ ಟೀ ಕುಡಿಯೋಣ ಅಂತ ಸ್ಟಾಪ್ ಮಾಡಿದ್ವಿ. ಹಿಂದೆಗಡೆ ಬಂದು ನೋಡ್ತೀನಿ, ಬಟ್ ಸೈಕಲ್ ಇರಲಿಲ್ಲ. ಒಂದು ಮೂವತ್ತು ಕಿಲೋಮೀಟ್ರ್ ಹಾಗೆ ಮುಂದೆ ಬಂದಾಗ ಸೈಕಲ್ ಸಿಕ್ತು. ತುಂಬ ಖುಷಿ ಆಯಿತು ಭಯ್ಯ.
ओके ओके, बढ़िया मिल गया यार भाई, बहुत बहुत मेहरबानी आपका सबका, मिल गया भाई।
ಪೂರಾ ಟೆನ್ಷನ್. ನಾನು ಇದೇ ಜಾಗದಲ್ಲಿ ಸೈಕಲ್ ಕಟ್ಟಿದ್ದು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ಬೆಲ್ಟು, ಈ ಬೆಲ್ಟು ಕಟ್ಟಾಗಿಬಿಟ್ಟಿದೆ. ಕಟ್ಟಾಗಿ ಸೈಕಲ್ಲು ಕೆಳಗಡೆ ಬಿದ್ದೋಗ್ಬಿಟ್ಟಿದೆ. ನಾವು ಒಂದು ಮೂವತ್ತು ಕಿಲೋಮೀಟ್ರ್ ಮುಂದೆ ಹೋಗಿದ್ವಿ. ಈ ಗೇರ್ ಸೆಟ್ಟು ಎಲ್ಲ ಕಂಪ್ಲೀಟಾಗಿ ಎಲ್ಲ ಮುರಿದೋಗ್ಬಿಟ್ಟಿದೆ. ಇವಾಗ ಇದು ಸೈಕಲ್ ಶೋರೂಮ್ ಹೈದ್ರಾಬಾದೇ ಹೋಗಬೇಕು ರೆಡಿ ಮಾಡಿಸೋದಕ್ಕೆ. ಸೊ ಅಲ್ಲಿಗೆ ಹೊರಡೋಣ.
ತೆಲಂಗಾಣ ಏನೋ ಬಂದಾಯಿತು. ತೆಲಂಗಾಣದಲ್ಲಿ ನಾನಿವಾಗ ವರಂಗಲ್ ಅಂತ ಒಂದು ಡಿಸ್ಟಿಕ್ ಇದೆಯಲ್ಲ, ಈ ಡಿಸ್ಟಿಕ್ಕಲ್ಲಿದ್ದೀನಿ. ಸೊ ನಾನಿವಾಗ ಹೋಗಬೇಕಾಗಿರೋದು ಹೈದ್ರಾಬಾದ್ ಹೋಗಬೇಕು ಹೈದ್ರಾಬಾದ್ ಹೋಗಬೇಕು. ಸೈಕಲೆಲ್ಲ ಪೂರ್ತಿ ಖರಾಬಾಗಿ ಹೋಗಿದೆ. ಸೊ ನಿನ್ನೆ ರಾತ್ರಿ ಬಂದು ಇದೇ ಜಾಗದಲ್ಲಿ, ಮತ್ತು ನನ್ನ ಸೈಕಲ್ ಮೇಲ್ಗಡೆ ಇದೆ, ಇದೇ ಜಾಗದಲ್ಲಿ ಬಂದು ಟೆಂಟ್ ಹಾಕ್ಕೊಂಡು ಮಲ್ಕೊಂಡಿದ್ದೆ. ಆ ಸೈಕಲ್ ತುಳಿಯೋದಕ್ಕೆ ಬರೋದಿಲ್ಲ, ಹಾಗಾಗಿ ಇಲ್ಲಿಂದ ನೂರ ಅರವತ್ತು ಕಿಲೋಮೀಟರ್ನೋ ಇದೆ ಹೈದ್ರಾಬಾದು. ಸೊ ಇಲ್ಲಿಂದ ಅದನ್ನು ತಳ್ಕೊಂಡು ಹೋಗಬೇಕು, ಇಲ್ಲ ಇನ್ನೂ ಮತ್ತೆ ಯಾವುದಾದ್ರೂ ಒಂದು ಗಾಡಿನಲ್ಲಿ ಹಾಕೊಂಡು ಹೋಗಬೇಕು. ಒಂದು ನಾಲ್ಕೈದು ಸಾವಿರ ಖರ್ಚಾಗುತ್ತೆ ಅಂದ್ಕೊಂಡಿದ್ದೀನಿ, ಯಾಕಂದರೆ ಅಷ್ಟು ಪೂರ್ತಿ ಆ ಗೇರೆಲ್ಲ ಪೂರ್ತಿ ಮುರಿದೋಗ್ಬಿಟ್ಟಿದೆ. ನೋಡೋಣ, ಇವಾಗ ಕೆಳಗಡೆ ಇಳಿಸಿ ಇನ್ನು ಏನೇನಾಗಿದೆ ನೋಡೋಣ. ನಮ್ಮ ಡ್ರೈವರ್ ಇವರು, ಅಯ್ಯೋ ನಿನ್ನೆ ದಿವಸದಿಂದ ಇವರಂತೂ ತುಂಬ ಟೆನ್ಷನ್ ಆಗಿಬಿಟ್ಟಿದ್ರು ಆ ಸೈಕಲ್ ಕೆಳಗಡೆ ಉದ್ರೋದಾಗ. ಸೊ ನಾನು ಕೂಡ ತುಂಬ ಹತ್ಬಿಟ್ಟೆ. ನಿಜವಾಗ್ಲೂ ನನ್ನ ಟ್ರಾವೆಲ್ನಲ್ಲಿ ಯಾವತ್ತೂ ಕೂಡ ಕಣ್ಣೀರು ಹಾಕಿದ್ದೋನೇ ಅಲ್ಲ. ಆ ಸೈಕಲ್ ಕಳೆದೋಗಿದೆ ಅಂತ ಗೊತ್ತಾದ ತಕ್ಷಣ ನನಗೆ ಎಷ್ಟು ಅಳು ಬಂತು ಅಂದರೆ ಅದು ಕಂಟ್ರೋಲೇ ಆಗಲಿಲ್ಲ. ಪಾಪ ಇವರು ಸುಮ್ಮನಿರು ಸಿಗುತ್ತೆ ಅಂತ ಹೇಳಿ ಸಮಾಧಾನ ಮಾಡಿದರು. ಇವಾಗ ಸೈಕಲ್ಲು ಕೆಳಗಡೆ ಇಳಿಸ್ಕೊಳ್ಳೋಣ.
ಈ ಜಾಗದಲ್ಲಿ ಯಾವುದು ಕೂಡ ಲಾರಿ ನಿಲ್ಲಿಸ್ತಾ ಇಲ್ಲ. ಇಲ್ಲಿಂದ ಒಂದು ಕಿಲೋಮೀಟರ್ ಮುಂದೆ ಹೋದರೆ ಒಂದು ಟೋಲ್ ಪ್ಲಾಜಾ ಇದೆ, ಟೋಲ್ ಗೇಟ್ ಇದೆ. ಆ ಟೋಲ್ ಹತ್ರ ಹೋಗಿ ಯಾವುದಾದ್ರೂ ಕರ್ನಾಟಕ ಗಾಡಿ ಬಂದರೆ ಅದ್ರಲ್ಲಿ ಹೋಗ್ಬೇಕು ಗುರು. ಒಂದು ಗಂಟೆಯಿಂದ ವೆಯ್ಟ್ ಮಾಡ್ತಿದ್ದೀನಿ, ಯಾವುದು ಕೂಡ ಗಾಡಿ ನಿಲ್ಲಿಸ್ತಾನೆ ಇಲ್ಲ. ಇಲ್ಲಿ ಖಾಲಿ ಗಾಡಿ ಬಂತು, ಎಷ್ಟು ಕೇಳೋಣ.
ಭಯ್ಯ ಸ್ಟಾಪ್ ಮಾಡು, ಸ್ಟಾಪ್ ಮಾಡು, ಸ್ಟಾಪ್ ಕರೋ. ಇವರು ಕೂಡ ಸ್ಟಾಪ್ ಮಾಡಿಲ್ಲ. ಅಯ್ಯೋ, ಏನಾಗಿದೆ ಗುರು ಇವತ್ತು ನನಗೆ? ಹ್ಞೂ ಒಂದು ಅರ್ಥ ಆಗ್ತಾ ಇಲ್ಲ. ನಿನ್ನೆ ಇವತ್ತು ವರ್ಸ್ಟ್ ಡೇ ನನ್ನ ಟ್ರಾವೆಲ್ನಲ್ಲೇ. ಏನೂ ಮಾಡೋದಕ್ಕಾಗೋದಿಲ್ಲ, ಇದೆಲ್ಲ ಫೇಸ್ ಮಾಡ್ಕೊಂಡು ಹೋಗಬೇಕು. ನೋಡೋಣ, ಅವನ್ನ ಇವತ್ತು ನಾಳೆ ನಾಡಿದ್ದು ಇನ್ನೊಂದು ಮೂರು ದಿನ ಈ ಥರ ಇರುತ್ತೆ, ಆನಂತರ ಎಲ್ಲದು ಸರಿ ಹೋಗುತ್ತೆ. ಹ್ಞೂ ಕಾಯೋಣ, ಒಳ್ಳೆ ದಿನಕ್ಕೋಸ್ಕರ ಕಾಯೋಣ. ಇಲ್ಲಿಂದ ಹೈದ್ರಾಬಾದು ನೂರ ಮೂವತ್ತೇಳು ಕಿಲೋಮೀಟರ್ ಇದೆ. ಸೊ ಗಾಡಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಅಪರೂಪಕ್ಕೆ ಯಾವ ಎರಡು ಗಾಡಿ ಬಂದು ಗುರು ಅಡ್ಡ ಹಾಕೋಣ. ಇವ್ರು ನಿಲ್ಲಿಸ್ತಾರ ನಿಲ್ಲಿಸಲ್ವಾ ಗೊತ್ತಿಲ್ಲ. ನಿಲ್ಸು ಗುರುವೇ ನಿಲ್ಸು. ಹೈದ್ರಾಬಾದ್ ನಿಲ್ಲಿಸ್ತಿಲ್ಲ ಗುರು. ಅಣ್ಣವರು ಕಸದ ಗಾಡಿ ವಾಪಸ್ ಬರ್ತಾ ಇದ್ದಾರೆ, ಇವ್ರ ಹತ್ರ ಕೇಳೋಣ, ಹೋಗುತ್ತಾ ಹೋಗಲ್ವಾ ಗೊತ್ತಿಲ್ಲ. ಭಯ್ಯಾಜಿ ಹೈದ್ರಾಬಾದ್ ಚಲ್ತಾ ಹೇ ತುಮ್? ನೈ. ಓಕೆ ಧನ್ಯ, ಮೇರಾ ಸೈಕಲ್ ಪೂರಾ ಖರಾಬ್ ಹೇ, ಸೈಕಲ್ ಡ್ರಾಪ್. ಓಕೆ, ಇದರಲ್ಲಾದರೂ ಹಾಕೊಂಡು ಹೋಗೋಣ ಅಂದರೆ ಇದರಲ್ಲೂ ಅವ್ರು ಹೈದ್ರಾಬಾದ್ ಹೋಗಲ್ವಂತೆ. ಇನ್ನು ಯಾವುದೋ ಒಂದು ಎರಡು ಗಾಡಿ ಬರ್ತಾ ಇದೆ, ಅವಕ್ಕೆ ವೆಯ್ಟ್ ಮಾಡೋಣ. ಸೊ ಯಾವುದೋ ಗಾಡಿ ಬರ್ತಾ ಇದ್ದಾವೆ, ಒಂದು ಅರ್ಧ ಗಂಟೆ ಆದ ನಂತರ ಅಡ್ಡ ಹಾಕ್ತಾಯಿದ್ದೀನಿ. ಓ ಯಾರು ಕೂಡ ನೋಡೋದಿಲ್ಲ ಗುರು, ಡ್ರಾಪೇ ಮಾಡ್ತಾಯಿಲ್ಲ, ಹೆಲ್ಪ್ ಮಾಡ್ತಾಯಿಲ್ಲ. ತುಂಬ ಬೇಜಾರಾಗ್ತಾಯಿದೆ. ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಾಯಿದ್ದೀನಿ, ಯಾವುದು ಕೂಡ ಗಾಡಿ ನಿಲ್ಲಿಸ್ತಾನೇ ಇಲ್ಲ. ಸುಮಾರು ಒಂದು ಈ ಹೈವೇನಲ್ಲೇ ಒಂದು ಇಪ್ಪತ್ತು ಕಿಲೋಮೀಟ್ರ್ ತಳ್ಕೊಂಡು ಬಂದೆ. ತುಂಬ ಗಾಡಿಗೆ ಅಡ್ಡ ಆಗ್ತಾಯಿದ್ದೀನಿ, ಯಾರು ಕೂಡ ಹೆಲ್ಪ್ ಮಾಡ್ತಾಯಿಲ್ಲ. ಹೋಗಲಿ ಬಿಡಿ. ಟೋಲ್ ಗೇಟ್ ಬಿಟ್ಟು ಒಂದು ಹತ್ತು ಕಿಲೋಮೀಟರ್ ಹಾಗೆ ಮುಂದೆ ಬಂದೆ ತಳ್ಕೊಂಡು. ಇವು ಅಣ್ಣ ಒಬ್ಬರು ಬಂಟಿ ಬ್ರೋ ಅಂತ ಇವರು, ಯು ಪಿನವರು, ಇಲ್ಲಿ ಟಿಫನ್ ಮಾಡ್ತಾಯಿದ್ರು. ಇವ್ರ ಹತ್ರ ಕೇಳಿದೆ, ಅಣ್ಣ ಈ ಥರ ಸೈಕಲ್ ಪ್ರಾಬ್ಲಮ್ ಆಗಿದೆ, ಸ್ವಲ್ಪ ಹೆಲ್ಪ್ ಮಾಡಿ ಅಂತ. Thank you bro, ಧನ್ಯವಾದ. ಸೊ ಇವಾಗ ಇಲ್ಲಿಂದ ಹೈದ್ರಾಬಾದು ಒನ್ ತರ್ಟಿ ಕಿಲೋಮೀಟರ್ ಇದೆ. ಈಗ ಸೈಕಲ್ನ ಗಾಡೀಲಿ ಹಾಕೊಂಡು ಹೋಗಿ ಇವತ್ತು ಸರಿ ಮಾಡಿಸೋಣ ಬನ್ನಿ. ಸೈಕಲ್ನ ಗಾಡಿಗೆ ಹಾಕೊಂಡೆ, ಇಲ್ಲಿಂದ ಇನ್ನೇನು ಹೊರಡೋದೆ. ನಿಜವಾಗ್ಲೂ ಹೈದ್ರಾಬಾದಲ್ಲಿ ಯಾರು ಕೂಡ, ಸಾರಿ ತೆಲಂಗಾಣದಲ್ಲಿ ಯಾರು ಕೂಡ ಹೆಲ್ಪ್ ಮಾಡ್ತಿಲ್ಲ ಗುರುವೇ. ಪಾಪ ಇವರು ಭಯ್ಯ, ಇವರು ಯು ಪಿ ಹೇ ಸ್ಟೇಟ್?
U P state.
Okay bhaiya.
ಇಲ್ಲಿಂದ ಇವಾಗ ಹೊರಡೋಣ. ಕೊನೆಗೆ ಹೈದ್ರಾಬಾದ್ ಬಂದೆ. ಹೈದ್ರಾಬಾದ್ ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ಅಷ್ಟೇ ಇದೆ. ಇದು ಯಾವುದೋ ಒಂದು ಪಂಚರ್ ಶಾಪ್ ಇತ್ತು. ಪಂಚರ್ ಶಾಪ್ ಹತ್ರ ಬಂದು ಅಲ್ಲಿಗೆ ಒಂದು ನಾಲ್ಕೈದು ಪೆಟ್ರೋಲ್ ಪಂಪಲ್ಲಿ ಸ್ಟೇ ಕೇಳಿದೆ, ಬಟ್ ಇಲ್ಲಿ ಯಾರು ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಹಾಗಾಗಿ ಒಂದು ಪಂಚರ್ ಪಂಚರ್ ಶಾಪ್ ಹತ್ರ ಬಂದು ಇಲ್ಲಿ ಸೈಕಲ್ ಸ್ಟೇ ಮಾಡಿ ಇಲ್ಲೇ ಎಲ್ಲಾದರೂ ಟೆಂಟ್ ಹಾಕೊಂಡಿದ್ದು ಮಲ್ಕೊಂಡಿದ್ದು ಬೆಳಗ್ಗೆ ಎದ್ದು ಸೈಕಲ್ ಶೋರೂಮ್ಗೆ ಹೋಗೋಣ. ಸೊ ಇಷ್ಟು ಇಷ್ಟೆಲ್ಲ ನೋಡಿದ್ರಲ್ಲ, ಇದೆಲ್ಲ ಒಂದು ಎರಡು ಮೂ ಎರಡು ಮೂರು ದಿನದಲ್ಲಿ ಆಗಿದ್ದು. ಸೊ ಏನು ಮಾಡೋದಕ್ಕಾಗೋದಿಲ್ಲ, ಒಂದು ಎರಡು ಮೂರು ದಿನ ಈ ಥರ ಕೆಟ್ಟ ದಿನಗಳು ಬರ್ತವೆ, ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ಹೋಗಬೇಕು. ಆ ನಂತರ ಒಳ್ಳೆ ದಿನ ಬಂದೇ ಬರುತ್ತೆ, ನಾಳೆಯಿಂದ ಒಳ್ಳೆ ದಿನ ಬಂದೇ ಬರುತ್ತೆ. ಸೊ ಹಾಗಾಗಿ ಹೈದ್ರಾಬಾದ್ ಹೋಗಿ ನಾನು ಸೈಕಲೆಲ್ಲ ಫುಲ್ಲು ಸರ್ವಿಸ್ ಮಾಡಿಸೋಣ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದಾದ್ರಲ್ಲೂ ಹೋಗಿ ವೀಡಿಯೋ ಮಾಡ್ತಾರೆ, ಅವ್ರಿಗೆಲ್ಲ ಸಪೋರ್ಟ್ ಮಾಡ್ತೀರಾ, ಬಟ್ ನಾನು ಇಷ್ಟೊಂದು ಕಷ್ಟ ಬೀಳ್ತಾ ಇದ್ದೀನಿ. ಪ್ಲೀಸ್ ನಿಮ್ಮ ಹತ್ರ ಕೇಳ್ಕೊಳ್ಳೋದೊಂದೇ, ಆದಷ್ಟು ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ, ಈ ಕನ್ನಡಿಗನಿಗೆ ಸಪೋರ್ಟ್ ಮಾಡಿ. ಜೈ ಕರ್ನಾಟಕ ಮಾತೆ.